ಇನ್ನೇನು ಬಿಗ್ ಬಾಸ್ ಹವಾ ಕನ್ನಡ ಕಿರುತೆರೆಯಲ್ಲಿ ಶುರುವಾಗಲಿದೆ. ಆಗಸ್ಟ್ ಸೆಪ್ಟೆಂಬರ್ ವೇಳೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾಗುವ ಸಾಧ್ಯತೆ ಇದೆ. ಹೊಸ ಸೀಸನ್ಗೆ ಹೋಸ್ಟ್ ಆಗಿ ಯಾರು ಬರ್ತಾರೆ ಎಂಬ ಪ್ರಶ್ನೆಗೆ ಇಂದಿನ ಜೂನ್ ಮೂವತ್ತು ಪ್ರೆಸ್ ಮೀಟ್ನಲ್ಲಿ ಉತ್ತರ ಸಿಗಲಿದೆ. ಈ ಮಧ್ಯೆ ಹೊಸ ಗುಸುಗುಸು ಒಂದು ಹಬ್ಬಿದೆ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಕನ್ನಡ ಹನ್ನೆರಡು ಶೋಗೆ ಆಗಲೇ ತಯಾರಿ ಆರಂಭವಾಗಿದ್ದು, ಸ್ಪರ್ಧಿಗಳ ಹುಡುಕಾಟದಲ್ಲಿ ಬಿಗ್ ಬಾಸ್ ತಂಡ ನಿರತವಾಗಿದೆ. ಕನ್ನಡ ಕಿರುತೆರೆಯಲ್ಲಿ ಹಬ್ಬಿರುವ ಗಾಸಿಪ್ ಪ್ರಕಾರ ಟಿವಿ ಹಾಗೂ ಸಿನಿಮಾಗಳಲ್ಲಿ ಗುರುತಿಸಿಕೊಂಡಿರುವ ಐವರಿಗೆ ಬಿಗ್ ಬಾಸ್ ತಂಡದ ಕಡೆಯಿಂದ ಫೋನ್ ಹೋಗಿದ್ಯಂತೆ. ಹಾಗಾದ್ರೆ ಆ ಐವರು ಯಾರು? ಬಿಗ್ ಬಾಸ್ ನಲ್ಲಿ ಸ್ಪರ್ಧಿಸುವಂತೆ ಯಾವ ಐವರಿಗೆ ಆಫರ್ ಮಾಡಲಾಗಿದೆ? ವಿವರ ಇಲ್ಲಿದೆ ನೋಡಿ. ಅದಕ್ಕೂ ಮುನ್ನ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೌದು, ಪ್ರಿಯಾಂಕಾ ಉಪೇಂದ್ರ, ಡಾಕ್ಟರ್ ಬ್ರೋ ಚಂದನ್ ಶರ್ಮಾ, ಅರ್ಚನಾ ಜೋಯಿಸ್ ಹಾಗೂ ಶ್ರೀ ಮಹದೇವ್ಗೆ ಬಿಗ್ ಬಾಸ್ ಕಡೆಯಿಂದ ಬುಲಾವ್ ಬಂದಿದ್ಯಂತೆ. ಇದು ನಿಜವೇ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸೋಕೆ ಇವರೆಲ್ಲ ಒಪ್ಪಿಕೊಂಡಿದ್ದಾರೆ. ಹೌದು, ಕನ್ನಡದ ಅರ್ನಬ್ ಗೋಸ್ವಾಮಿ ಅಂತಲೇ ಫೇಮಸ್ ಆಗಿರುವ ನ್ಯೂಸ್ ಆಂಕರ್ ಚಂದನ್ ಶರ್ಮಾ, ಪ್ರತಿಭಾವಂತ ಚಂದನ್ ಶರ್ಮಾ ಸೀರಿಯಲ್ ಹಾಗೂ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಖಾಸಗಿ ಸುದ್ದಿ ವಾಹಿನಿಗಳಲ್ಲಿ ಭರ್ಜರಿ ಸೌಂಡ್ ಮಾಡುತ್ತಿದ್ದ ಚಂದನ್ ಶರ್ಮಾ ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕಾಣ್ತಿಲ್ಲ. ಇಂತಿಪ್ಪ ಚಂದನ್ ಶರ್ಮಾಗೆ ಬಿಗ್ ಬಾಸ್ ಕಡೆಯಿಂದ ಫೋನ್ ಹೋಗಿದೆಯಾ ಎಂದು ಕೆಲವರು ಮಾತನಾಡುತ್ತಿದ್ದಾರೆ. ಇನ್ನು ಕಳೆದ ಕೆಲವು ವರ್ಷಗಳಿಂದ ಡಾಕ್ಟರ್ ಬ್ರೋ ಅಲಿಯಾಸ್ ಗಗನ್ ಶ್ರೀನಿವಾಸ್ ಹೆಸರು ಬಿಗ್ ಬಾಸ್ ಸಂಭಾವ್ಯ ಪಟ್ಟಿಯಲ್ಲಿ ಕೇಳಿ ಬರುತ್ತಲೇ ಇದೆ. ಆದರೆ ಈವರೆಗೂ ಬಿಗ್ ಬಾಸ್ ಅಂಗಳಕ್ಕೆ ಡಾಕ್ಟರ್ ಬ್ರೋ ಕಾಲಿಟ್ಟಿಲ್ಲ. ಈ ಬಾರಿ ಡಾಕ್ಟರ್ ಬ್ರೋಗೆ ಬಿಗ್ ಬಾಸ್ ಕಾಲ್ ಮಾಡಿದ್ರಾ? Gagan Srinivas Bigg Boss Kannada season ಹನ್ನೆರಡು ಶೋಗೆ ಬರ್ತಿದ್ದಾರಾ ಎನ್ನುವ ಪ್ರಶ್ನೆ ಜನರಿಗೆ ಕಾಡ್ತಾ ಇದೆ. ಇನ್ನು ಕೆಜಿಎಫ್ ಸಿನಿಮಾದ ಮೂಲಕ ದೇಶಾದ್ಯಂತ ಸದ್ದು ಸುದ್ದಿ ಮಾಡಿರುವ ಅರ್ಚನಾ ಜೋಯಿಸ್, ಕೆಜಿಎಫ್ ಚಿತ್ರದಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡಿದ್ದ ಅರ್ಚನಾ ಜೋಯಿಸ್ ರಿಯಲ್ ಲೈಫ್ನಲ್ಲಿ ಇನ್ನು ಯಂಗ್ ಹಾಗೂ ಬ್ಯೂಟಿಫುಲ್. ಪಟಪಟ ಅಂತ ಮಾತನಾಡುವ ಅರ್ಚನಾ ಜೋಯಿಸ್ಗೆ ಬಿಗ್ ಬಾಸ್ ಬುಲಾವ್ ಮಾಡಿದ್ದಾರಾ ಎನ್ನುವ ಪ್ರಶ್ನೆ ಕೂಡ ಕಾಡ್ತಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮದ ಪ್ರತಿ ಸೀಸನ್ನಲ್ಲಿ ಸೀನಿಯರ್ಸ್ ಕಾಣಿಸಿಕೊಳ್ಳೋದು ವಾಡಿಕೆ. ಹಾಗಂತ ಈ ಬಾರಿ ಬಿಗ್ ಬಾಸ್ ವೇದಿಕೆಗೆ ಕಿಚ್ಚು ಹಚ್ಚುವುದಕ್ಕೆ ಪ್ರಿಯಾಂಕಾ ಉಪೇಂದ್ರ ಬರ್ತಾರಾ ಎನ್ನುವ ಸುದ್ದಿ ಹರಿದಾಡುತ್ತಿದೆ. ಇನ್ನು ಶ್ರೀರಸ್ತು ಶುಭಮಸ್ತು, ಇಷ್ಟದೇವತೆ, ನೀಲಿ ಮುಂತಾದ ಸೀರಿಯಲ್ಗಳಲ್ಲಿ ಮಿಂಚಿದವರು ಶ್ರೀ ಮಹಾದೇವ. ಇರುವುದೆಲ್ಲವ ಬಿಟ್ಟು ಕೋಟಿಗೊಬ್ಬ ಮೂರು, ಹೊಂದಿಸಿ ಬರೆಯಿರಿ ಮುಂತಾದ ಸಿನಿಮಾಗಳಲ್ಲಿ ಮಿಂಚಿರುವ ಶ್ರೀ ಮಹಾದೇವ್ ಅವರಿಗೂ ಬಿಗ್ ಬಾಸ್ ಕಡೆಯಿಂದ ಕರೆ ಹೋಗಿದ್ಯಂತೆ ಎಂಬ ಗಾಸಿಪ್ ಹಬ್ಬಿದೆ. Archana Jois, Shri Mahadev, doctor bro Chandan Sharma ಹಾಗೂ ಪ್ರಿಯಾಂಕಾ ಉಪೇಂದ್ರಗೆ ಕರೆ ಹೋಗಿದ್ಯಂತೆ ಎಂಬ ಅಂತೆ ಕಂತೆ ಹಬ್ಬಿದೆ ಹೊರತು ಇದು ಅಧಿಕೃತ ಮಾಹಿತಿ ಅಲ್ಲ.
ಬಿಗ್ ಬಾಸ್ ಶೋಗಾಗಿ ಹಲವರಿಗೆ ಆಫರ್ ಕೊಡಲಾಗುತ್ತದೆ. ಅದರಲ್ಲಿ ಕೆಲವೇ ಕೆಲವು ಮಂದಿಗೆ ಮಾತ್ರ ಬಿಗ್ ಬಾಸ್ ಮನೆ ಹೊಸ್ತಿಲು ತುಳಿಯೋದು. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.